ತುಂಬ ಸತಿ ಹೇಳ್ತಾರೆ ನೀವು ಕನ್ನಡದವ್ರನ್ನ ಮದುವೆ ಆಗಬೇಕಿತ್ತು ಅಂತ. ನಾವೀಗ ಮದುವೆ ಆಗಿ ಲೆವೆನ್ ಇಯರ್ಸ್ ಆಯಿತು. ಆ್ಯಂಡ್ ಫ್ರ್ಯಾಂಕ್ಲಿ ನನಗೂ ಅನಿಸುತ್ತೆ ಈ ಇವಾಗ ಇಷ್ಟು ವರ್ಷ ಆದಮೇಲೆ ಹೌದು ನಾನು ಕನ್ನಡದ ಹುಡುಗನ ಮದುವೆ ಆಗಬೇಕಿತ್ತು ಅಂತ.
ಹಾಯ್ ಎಲ್ರಿಗೂ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನಲ್ Kannada Mom talks. ಇವತ್ತಿನ ವ್ಲಾಗ್ನ ಶುರು ಮಾಡೋಣ. Today's Divith's birthday vlog ಅಲ್ಲದ್ವಿ? ಹ್ಮ್ S.
Yes.
So ಏನಂದ್ರೆ ಬಂಡೀಪುರಕ್ಕೆ ಬಂದಿದ್ದೀವಿ ಟೂ ಡೇಸ್ಗೆ. ನೆನ್ ನೆನ್ನೆ ಫಸ್ಟ್ ಡೇ ಆಗಿತ್ತು. ಈ ರೆಸಾರ್ಟ್ ಇತ್ತು, ಇಲ್ಲಿ ಉಳ್ಕೊಂಡಿದ್ವಿ, ಕಂಟ್ರಿ ಕ್ಲಬ್ ರೆಸಾರ್ಟ್. ಈಗ ರಾಯ್ ಸರಾಯಿ ಸಾರಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಇಲ್ಲಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇಡೀ ದಿನ ಬಂಡೀಪುರಲ್ಲಿ ಏನು ಮಾಡ್ತೀವಿ, ರೆಸಾರ್ಟಲ್ಲಿ ಏನು ಮಾಡ್ತೀವಿ ಎಲ್ಲಾನು ತೋರ್ಸ ಮಾಡಿ ತೋರ್ಸೋಣ, ಓಕೆನಾ?
ನಾವು ಸರಾಯಿ ರೆಸಾರ್ಟ್ ಏನಿದೆ ಅದು ಬಂಡೀಪುರ ಮಧ್ಯದಲ್ಲಿರೋ ಜಂಗಲಲ್ಲಿ ಬುಕ್ ಮಾಡಿರೋದು. ದಿವಿತ್ಗೆ ವೈಲ್ಡ್ ಆ್ಯನಿಮಲ್ಸು ಅದೆಲ್ಲ ತುಂಬ ಇಷ್ಟ. ಅದಕ್ಕೆ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ, ಇಲ್ಲ ಈ ಸತಿ ಹೋಗೋದಾದರೆ ಅವನಿಗೆ ಈ ಥರನೇ ಜಂಗಲಲ್ಲಿ ಹೋಗಿ ಎಲ್ಲ ಏನಪ್ಪ ಸಫಾರಿ ಎಲ್ಲ ಮಾಡಬೇಕು ಅಂತ. ಸೊ ಬೆಳಗ್ಗೆ ಎದ್ದು ನಾವು ಸಫಾರಿನ ಮುಗಿಸ್ಕೊಂಡು ಇವತ್ತು ಈ ಹೋಟೆಲ್ ಏನಿದೆ ಇಲ್ಲಿಗೆ ಚೆಕ್ ಇನ್ ಮಾಡ್ತಾಯಿದ್ದೀವಿ. ನಾವು ಪ್ರತಿ ವರ್ಷ ಅಷ್ಟೇ ದಿವಿತ್ ಬರ್ತ್ಡೇ ಏನು ಬರುತ್ತೆ ಅದನ್ನು ಎಲ್ಲರೂ ಒಂದೊಂದು ಜಾಗಕ್ಕೆ ಹೋಗಿ ಸೆಲೆಬ್ರೇಟ್ ಮಾಡ್ತೀವಿ. ಯಾಕಂದರೆ ಅವನಿಗೆ ಅಷ್ಟು ಮಕ್ಕಳನ್ನೆಲ್ಲ ಕರೆದು ಬರ್ತ್ಡೇ ಪಾರ್ಟಿ ಮಾಡ್ತಾರಲ್ವ, ಅದು ಟಿಪಿಕಲ್ ಅವ್ನಿಗೆ ಇಷ್ಟ ಆಗಲ್ಲ. ತುಂಬ ಜನ ಎಲ್ಲ ಬಂದರೆ ತುಂಬ ಓವರ್ವೆಲ್ಮಿಂಗ್ ಅನಿಸುತ್ತೆ. ಅದಕ್ಕೆ ಅವನಿಗೆ ಈಚೆ ಹೋಗೋಕೆ ಇಷ್ಟಪಡ್ತಾನೆ ಈ ಥರ ಎಲ್ಲ. ಅದಕ್ಕೆ ಪ್ರತಿ ವರ್ಷ ಒಂದೊಂದು ವರ್ಷ ಕೂರ್ಗಿರ್ಬೋದು, ಮತ್ತು ಈ ವರ್ಷ ಇಲ್ಲಿಗೆ ಬಂದಿದ್ದೀವಿ.
Drink the juice. Take it and drink. Leave the color pencil.
Give this to me. I will keep it in my bag. See, in my red bag, I will keep. Okay.
Hmm. Now you drink the juice.
Okay. Now you drink your juice. I will keep it in my bag.
ಈ ವ್ಲಾಗ್ನ ನೀವು ನೋಡ್ತಾ ಇದ್ದರೆ ನನ್ನ ಜೊತೆ ಈ ಡೇ ಏನಿದೆ ಈ ರೆಸಾರ್ಟಲ್ಲಿ ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಆರಾಮಾಗಿ ಕೆಲಸ ಕಾರ್ಯಗಳನ್ನೆಲ್ಲ ಸೈಡಿಗಿಟ್ಟು ಈ ಡೇ ನೀವು ನನ್ನ ಜೊತೆ ಇದ್ದೀರಾ ಅಂದ್ಕೊಂಡು ಎಂಜಾಯ್ ಮಾಡಿ, ಓಕೆನಾ?
ಸೊ ವಿಲ್ಲಾ ಥರ ಇದೆ, ಅದಕ್ಕೆ ತೋರಿಸ್ಕೊಡ್ತೀನಿ ಕರೆಕ್ಟಾಗಿ ಹೆಂಗಿದೆ ಅಂತ. ಇಲ್ಲಿ ಗಾರ್ಡನ್ ಇದೆ, ಚಿಕ್ಕದಾಗಿದ್ರು ಒಂಥರ ಚಿಕ್ಕದಾಗೆ ಚೆನ್ನಾಗಿದೆ. ಹ್ಮ್ ಇದು ಅಂದರೆ ಒಂದು ಒನ್ ಬಿ ಎಚ್ ಕೆ ಥರನೇ ಅಂತ ಅಂದ್ಕೊಳ್ಳಿ. ಸೊ ಇದು ಬರ್ತಿರಂಗೆ ಫಸ್ಟ್ ಬೆಡ್ರೂಮ್ ಸಿಗುತ್ತೆ. ಬೆಡ್ರೂಮ್ ಆದಮೇಲೆ ಇಲ್ಲಿ ಲಿವಿಂಗ್ ಏರಿಯಾ ಥರ ಇದೆ, ಕುತ್ಕೊಂಡು ಸೋಫಾ ಗೀಫಾ ಎಲ್ಲ ಇದೆ. ಆ್ಯಂಡ್ ಮೇನ್ ಏನಂದರೆ ಅದೇ ಇಲ್ಲಿ ಇದು ಇನ್ ಬಿಟ್ವೀನ್ ಜಂಗಲ್ ಇರೋದಲ್ವಾ, ಸೊ ನೀವು ಇಲ್ಲಿ ಓಪನ್ ಮಾಡಿದ್ರೆ ನೋಡಿ ಕಂಪ್ಲೀಟಾಗಿ you can see the jungle.
ಆ ಟಮಾಟರ್ ಬಲ ಬಲ.
ಬಡೆ ಮಜೆದಾರ್ ಆ ಆ ಟಮಾಟರ್. ನೆಕ್ಸ್ಟ್ ಇಲ್ಲಿಂದ ಬಂದರೆ ಹಿಂಗೆ ಬಾತ್ರೂಮ್ ಇದೆ. ಬಾತ್ರೂಮ್ ಲಗೇಜ್ ಎಷ್ಟು ಲಗೇಜ್ ತುಂಬ್ಕೊ ಬಂದಿದ್ದೀವಿ ಅಂದರೆ, ಇದು ಏನಕ್ಕಂದರೆ ಇಲ್ಲಿ ಬಂಡೀಪುರದಿಂದ ಮೈಸೂರಿಗೆ ಹೋಗ್ತೀವಿ. ಆ್ಯಂಡ್ ಮೈಸೂರಲ್ಲಿ ನಂಗೆ ತುಂಬ ಫಂಕ್ಷನ್ಸ್ ಇದೆ ಅಟೆಂಡ್ ಮಾಡೋಕ್ಕೆ, ಮದುವೆ ಎಲ್ಲ, ಅದಕ್ಕೆ ಪ್ಯಾಕ್ ಮಾಡಿರೋದು. ನೋಡಿ ಅಪ್ಪ ಮಗ ಆಟ ಆಡ್ತಾ ಇರೋದು. ಏಯ್ monkey, how many monkey did you see today?
Stand up.
ಹಾಂ, ಎನಿವೇಸ್ ಕಂಟಿನ್ಯೂ ಮಾಡೋಣ ರೂಮ್ ಟೂರ್ನ ಅಂತ ಅಂದರೆ ಇಲ್ಲಿ ನೋಡಿ ಈ ಥರ ಬರುತ್ತೆ balcony.
See, like this. Ready? One, two, three. Coffee day, coffee.
Coffee day, coffee day, right. Filter, yeah, let's have a proper coffee. ಕಿತ್ತಾ Divi, Divita, no touching all that. ನಾ ಅವ್ರಿಗೆ ಹೇಳ್ತಾ ಇದ್ದೆ ಆ್ಯಕ್ಚುಲಿ ಮೈಸೂರಲ್ಲಿ ನನಗೆ ಏನೋ ಪ್ಲ್ಯಾನ್ ಇದೆ.
Tea देते हैं क्या? Do they give us tea? Take it with you.
ಹಾಂ, ನನಗೆ ಆ್ಯಕ್ಚುಲಿ ಮೈಸೂರಲ್ಲಿ ಪ್ಲ್ಯಾನ್ ಇದೆ ಏನಂದರೆ ಒಂದು ಸ್ವಲ್ಪ ಒಂದು ಎರಡು ಮೂರು ಹೋಗಿ ಪ್ರಾಪರ್ಟೀಸ್ ನೋಡಬೇಕು ಅಂತ ಅದೇ ಅನ್ಸಿದೆ. ಅಲ್ಲೇನಾದ್ರು ಈ ಥರ ವಿಲ್ಲ ಸಿಕ್ಬಿಟ್ರೆ I am shifting off to Mysuru, moving. John please ನೆಲಾದೋಗೆ then
Shower खोलो. खुशी नहा के आ जाएगा.
ನಾನೇ ಸ್ನಾನ ಮಾಡಿಸ್ತೀನಿ ಬಿಡಿ. ನಿಮ್ಗೆ ಹೊಸ ಬಟ್ಟೆ ತೊಗೊಂಡಿದ್ದೆ. ಆ್ಯಂಡ್ ನಾನು ಲಾಸ್ಟ್ ಪ್ರೀವಿಯಸ್ ಶಾಪಿಂಗ್ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ, ಸೊ ಯಾವ್ದು ತೊಗೊಂಡೆ ಅದನ್ನೇ ಇವತ್ತು ಹಾಕೋತಾ ಇದ್ದೀನಿ. ಚೆನ್ನಾಗಿ ಗೆಸ್ ಮಾಡಿದೆ, ಅದೇ ಥರ ನಾನು ಇದೇನಿದೆ ಇದನ್ನು ಹಾಕೋತಾ ಇದ್ದೀನಿ. ಇದನ್ನೇ ನಾನು ತೊಗೊಂಡಿದ್ದು ಗ್ರೀನ್ ಕಲರ್ ಸ್ಕರ್ಟು ಮತ್ತು ಇದು ದಿವ್ಯತಂದು shirt ಮತ್ತು pant.
The give me the give it to me. You don't want to eat this?
Divi, come, let's take bath now. Shall we? Go inside to bathroom, we'll take bath. Come here. Come fast. Hold my hand.
One.
Where's the bathroom?
One.
Hmm, go inside. Let's take bath in the bathroom.
ಇದು ರೆಡ್ ಡ್ರೆಸ್ ಏನಿದೆ ಇದನ್ನು ಹಾಕ್ಕೊಂಡಿರೋದು ನಿಮ್ಗೆ ಇಷ್ಟ ಆದರೆ ಇದರ ಲಿಂಕ್ ಏನಿದೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ನೀವು ಅದನ್ನು ಬೈ ಮಾಡ್ಬೋದು.
ಇದು ಲಾಂಗ್ ಪೆಂಡಿಂಗ್ ಟಾಪಿಕ್ಕು. ತುಂಬ ಜನ ನನಗೆ ನೀವು ಹೇಳ್ತಾ ಇರ್ತೀರಾ, ನಿಶಾ ನೀವು ಕನ್ನಡದವ್ರನ್ನ ಮದುವೆ ಆಗಬೇಕಿತ್ತು ಅಂತ. ಸೊ ಸೀರಿಯಸ್ ಆಗಿ ಹೇಳೋದಾದರೆ ಹೌದು, ಎಷ್ಟು ನಾ ಮದುವೆ ಆಗಿ ಈಗ ಆಲ್ಮೋಸ್ಟ್ ಲೆವೆನ್ ಇಯರ್ಸ್ ಆಗ್ತಾ ಬಂತು. ನನಗೂ ಅಷ್ಟೇ ಸುಮಾರು ಸತಿ ಅನಿಸುತ್ತೆ, ಹೌದು ನಾನು ಕನ್ನಡದ ಹುಡುಗನ್ನ ಮದುವೆ ಆಗಬೇಕಿತ್ತು ಅಂತ. ಏನಕ್ಕೆ ಅನಿಸುತ್ತೆ ಅಂತ ಅಂದರೆ, ನಾನು ಆ ಲ್ಯಾಂಗ್ವೇಜ್ ಏನಿದೆ ಅದನ್ನು ಮಿಸ್ ಮಾಡ್ಕೋತೀನಿ. ಅಂದರೆ ಈಗ ಸುಮಾರು ಸತಿ ನಂಗೆ ಅನಿಸುತ್ತೆ, ಅಯ್ಯೋ ಏನಪ್ಪ ನಾನು ನನ್ನ ಲ್ಯಾಂಗ್ವೇಜಲ್ಲಿ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾತಾಡಬೇಕು ಇವ್ರ ಜೊತೆ ಅಂತ. ಆಮೇಲೆ ಸ್ಲ್ಯಾಂಗ್ ಎಲ್ಲ ಇರುತ್ತಲ್ಲ, ಆ ಲ್ಯಾಂಗ್ವೇಜ್ ಏನು ಗೊತ್ತಾ, ಅದೊಂಥರ ಕನೆಕ್ಷನ್ನ ಡೆವಲಪ್ ಮಾಡುತ್ತೆ. ಸೊ ಅದು ತುಂಬಾ ನಾನು ಮಿಸ್ ಮಾಡ್ಕೋತೀನಿ. ಇನ್ನೊಂದೇನೆಂದರೆ, ಈಗ ನಾನು ಕನ್ನಡದವ್ರನ್ನೇ ಮದುವೆ ಆಗಿದ್ರೆ ಸಿನ್ಸ್ ಸೇಮ್ ರೀತಿಲಿ ನಾವು ಬೆಳೆದಿರ್ತೀವಲ್ವ, ಸೊ ಅವ್ರಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಇರ್ತಿತ್ತು. ಈಗ ನನ್ನನ್ನು ನಮ್ಮ ಮನೇಲಿ ಹೆಂಗೆ ಬೆಳೆಸಿದ್ದಾರೆ, ಯಾವ ಥರ ಪ್ರೀತಿಯಿಂದ ಆ್ಯಂಡ್ ಮುದ್ದಿಂದ ಬೆಳೆಸಿದ್ದಾರೆ, ಅದೆಲ್ಲ ಅವ್ರಿಗಿರ್ತಾಯಿತ್ತು. ಇವ್ರಿಗಿಲ್ಲ ಅಂತ ಅಲ್ಲ, ಸ್ಟಾರ್ಟಿಂಗಲ್ಲಿ ಇವ್ರಿಗೆ ಅರ್ಥ ಆಗ್ತಾಯಿರಲಿಲ್ಲ, ಸ್ವಲ್ಪ ಹೊರಟಾಗಿ ಮಾತಾಡೋದು ಅದೆಲ್ಲ ಮಾಡ್ತಾಯಿದ್ರು. ಬಟ್ ಈಗ ನಾನು ಅನ್ಕೋತೀನಿ ಅವ್ರಿಗೂ ಕೂಡ ಅರ್ಥ ಆಗಿದೆ. ಬಟ್ ಇದೆಲ್ಲ ಏನು ಗೊತ್ತಾ, ತುಂಬ ಚಿಕ್ಕದಾಗೋಗುತ್ತೆ. ಯಾಕಂದರೆ ಆ ಬಿಗ್ಗರ್ ಪಿಕ್ಚರ್ನ ನೋಡೋದಾದರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ರೆಡಿ ಆಗ್ತಾಯಿದ್ದೀನಿ, ಬಟ್ ಅವರು ಆರಾಮಾಗಿ ದಿವಿತ್ನ ಅವ್ರು ರೆಡಿ ಮಾಡ್ತಾಯಿದ್ದಾರೆ. ಏನಂದರೆ ಅರ್ಧ ಕೆಲಸ ನಾನು ಮಾಡ್ತೀನಿ, ಅರ್ಧ ಕೆಲಸ ಅವ್ರು ಮಾಡ್ತಾರೆ. ಈಗ ನನಗೆ ನೆನ್ನೆ ಇವತ್ತು ರೆಸಾರ್ಟ್ ಇನ್ನೊಂದು ರೆಸಾರ್ಟ್ನ ಚೆಕ್ಔಟ್ ಮಾಡಿ ಬರ್ತಾಯಿದ್ವಿ ಅಲ್ವಾ, ಅಷ್ಟೊತ್ತಿಗೆ ನಂಗೊಂದು ಸ್ವಲ್ಪ ಪೇಯ್ನ್ ಶುರು ಆಗಿತ್ತು. ಅದಕ್ಕೆ ನೀ ಏನೂ ಮಾಡಬೇಡ, ಕೂತ್ಕೊಂಡು ರೆಸ್ಟ್ ಮಾಡು ಅಂತ ಹೇಳಿ ಅವರೇ ಎಲ್ಲನೂ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಹೇಳಬೇಕಂದ್ರೆ ಆ ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಏನಿದೆ ಅಲ್ವಾ ನಮ್ಮಿಬ್ಬರ ಮಧ್ಯೆ, ಅದು ತುಂಬ ಚೆನ್ನಾಗಿದೆ. ನಿಮಗೆ ಗೊತ್ತಿರೋ ಥರ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ. ಅಂದರೆ ದಿವಿತ್ ಒಂದು ಬರ್ತ್ ಇರ್ಬೋದು, ನಮಗೆ ತುಂಬ ಟ್ರೊಮ್ಯಾಟಿಕ್ ಆಗಿತ್ತು. ಅದಾದಮೇಲೆ ಅವನದು ಅವನದು ಸ್ಪೆಷಲ್ ಕಿಡ್ ಆಗಿರೋದ್ರಿಂದ ಅವನು ತುಂಬ ಚಾಲೆಂಜಸ್ ಇದೆ. ಅದ್ರ ಜೊತೆ ನನ್ನ ಹೆಲ್ತ್ ಬೇರೆ ಗೊತ್ತು, ನಿಮಗೆ ಗೊತ್ತು ಎಷ್ಟು ಇಶ್ಯೂಸ್ ಇದೆ ಅಂತ. ಬೇರೆಯವ್ರು ಆಗಿದ್ದರೆ ಏನು ಅಂದಿರೋರೋ ಗೊತ್ತಿಲ್ಲ ನನಗೆ, ಏನಪ್ಪ ಈ ಥರ ಅಂತ ನನ್ನ ಮೇಲೆ ಬ್ಲೇಮ್ ಮಾಡಿರೋರೇನೋ. ಬಟ್ ಇವ್ರು ನಿಜವಾಗ್ಲೂ ಹೇಳ್ತೇನೆ, ಇವತ್ತಿನವರೆಗೂ ಒಂದು ಸತಿನೂ ನನಗೆ ನೋವಾಗೋ ಥರ ಆ ಥರ ಭೇದ ಭಾವ ಮಾಡಿ ಏನೂ ಮಾತಾಡಿಲ್ಲ. ಇನ್ನು ತುಂಬ ಜನ ಕೇಳ್ತಿರ್ತೀರ, ನೀವು ನಿಮ್ಮ ಗಂಡನಿಗೆ ಕನ್ನಡ ಮಾತಾಡಿಸಿ ಕನ್ನಡ ಹೇಳ್ಕೊಡಿ ಅಂತ. ಹಾಂ, ಹೇಳ್ಕೊಡೋದಂತೇನಿಲ್ಲ, ಅವ್ರಿಗೆ ಆ್ಯಕ್ಚುಲಿ ಕನ್ನಡ ಬರುತ್ತೆ. ಬಟ್ ಅಫ್ಕೋರ್ಸ್ ನಮ್ಮಷ್ಟು ಕನ್ನಡಿಗರಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ. ಬಟ್ ದಿನನಿತ್ಯ ಎಲ್ಲರೂ ಹೋಗುವಾಗ ಬರುವಾಗ ಕನ್ನಡ ಎಲ್ಲ ಮಾತಾಡ್ತಾರೆ. ವೀಡಿಯೋಲೆಲ್ಲ ಮಾತಾಡೋಕ್ಕೆ ಅವ್ರಿಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಬಟ್ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅವ್ರ ಕೈಲಿ ನಾನು ಕನ್ನಡನ ಮಾತಾಡ್ಸಿದ್ದೀನಿ.
ತುಂಬ ಜನ ನಂಗೆ ಹೇಳ್ತಾ ಇರ್ತೀರಾ, ಏನಪ್ಪ ಮೇಕಪ್ ಮಾಡ್ಕೋತೀರಾ, ಮೇಕಪ್ ಮಾಡ್ಕೊ ಇದು ನೋಡಿ, ನೋ ಮೇಕಪ್ ಫೇಸ್ ನಂದು ಆಯಿತಾ. ಏನು ಮೇಕಪ್ ಹಾಕಿಲ್ಲ, ಜಸ್ಟ್ ಸಿರಮ್ ಹಾಕಿದ್ದೀನಿ ಮತ್ತು ಸನ್ಸ್ಕ್ರೀನ್ ಹಾಕಿರೋದು ಅಷ್ಟೇ. ಮೇಕಪ್ ಹಾಕ್ತೀನಿ ಅಂದರೆ ಬಿ ಬಿ ಕ್ರೀಮ್ ಆ ಥರ ಒಂದೊಂದು ಸತಿ ಫೌಂಡೇಶನ್ ಎಲ್ಲ ಹಾಕ್ತೀನಿ. ಬಟ್ ನನ್ನ ಫೇಸಿಗೆ ಮೇಕಪ್ ಬೇಕೇ ಬೇಕು ಅಂತ ಏನಿಲ್ಲ. ಯಾಕಂದರೆ ನಾನು skin care range of products ಏನು ಯೂಸ್ ಮಾಡ್ತೀನಲ್ವ, ಅದೇ ಒಂಥರ ಸ್ಕಿನ್ನ ತುಂಬ ಫ್ರೆಶ್ ಮತ್ತು ಚೆನ್ನಾಗಿಡುತ್ತೆ. ಆ್ಯಂಡ್ ಕೂದಲು ರೆಡಿ ಆಗಿದೆ. ಇನ್ನೊಂದೇನಂದರೆ ಮುಂಚೆ ಇಲ್ಲೆಲ್ಲ ಕಾಜಲ್ ಹಾಕೋತಾ ಇದ್ವಿ ಅಲ್ವಾ, ಅದರ ಹಾಕೊಂಡ್ರೆ ನನಗೆ ಡಾರ್ಕ್ ಸರ್ಕಲ್ ಜಾಸ್ತಿ ಆಗುತ್ತೆ ಅಂತ ಅಂದರು ಅಂದ್ಬಿಟ್ಟು ಕೆಳಗೆ ಹಾಕ್ಬಿಟ್ಟು ಬಿಟ್ಬಿಡ್ ಹಾಕೋದು ಬಿಟ್ಬಿಟ್ಟಿದ್ದೀನಿ. ಬರೀ ಇಲ್ಲಿ ಹಿಂಗೆ ಮಾತ್ರ.
ಇನ್ ಸಮ್ಮರಿ ಹೇಳಬೇಕಂದ್ರೆ ಒಂದು ಮ್ಯಾರೇಜಲ್ಲಿ ನನ್ನ ಪ್ರಕಾರ ಲ್ಯಾಂಗ್ವೇಜ್ಗಿಂತನೂ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಸಪೋರ್ಟ್, ಟ್ರಸ್ಟ್, ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಆಗುತ್ತೆ.
How am I looking? Nice? You like this dress?
Yes, very pretty, very elegant, very beautiful. You look good in whatever you wear. कुछ भी पहनोगे तो अच्छी ही दिखोगे।
ನನ್ನ जान वेट वेट बाहर जाके एक रील ले लेना है और नहीं उसको रहने दो, एनीवेज नहीं चाहिए. ಇವ್ರದ್ದಿದೆ ಕೆಲಸ ಇಲ್ಲಿರೋದನ್ನು ನಾನು ಎಲ್ಲ ಕ್ಲೀನಾಗೇ ಇಟ್ಟಿದ್ದೀನಿ, ಏನೇನು ಗಲೀಜೇನು ಆಗಿಲ್ವಲ್ಲ. ಹಾಂ, ನಿಮ್ಮ ಮಗನ ನೋಡಿ ಇದೆಲ್ಲ ಗಲೀಜು ಮಾಡಿ ಹಿಂಗೆಲ್ಲ ಎಷ್ಟು ಬಿಸ್ತು ಇಟ್ಟಿರೋದು.
Where is the where is the mirror in this room?
There is no mirror, you to go to bathroom for the mirror. Cheek.
You don't need to open both the uh, doors. Just this needs to be closed.
Okay sir, okay sir.
This if you open, go out,
ಹ್ಞೂ ಹ್ಞೂ okay John, I'm not a kid, I understood.
close it because there is A C running.
ಹ್ಞೂ ಅವಾಗಿಂದ ಎಲ್ಲ ಕ್ಲೀನ್ ಮಾಡ್ಕೋತಾವ್ರೆ, ಇದನ್ನು ಕ್ಲೀನ್ ಮಾಡಿದ್ರು, ಅದನ್ನು ಕ್ಲೀನ್ ಮಾಡಿದ್ರು, ಎಲ್ಲರನ್ನೂ ಕ್ಲೀನ್ ಮಾಡಿ ಇಟ್ಕೊಂಡ್ರು. Enough John, it's not your house, you don't have to clean everything.
It's not my house, but I can't stay in dirt.
ನೋಡಿ, ಎಲ್ಲರೂ ಕೇಳ್ತೀರಲ್ವ ಯಾಕೆ ಇಷ್ಟೊಂದು ಕ್ಲೀನ್ ಮಾಡ್ತೀರಾ ಮನೇಲಿ ಅಂತ. ಇವರೇ ಅದಕ್ಕೆ ಒಂಚೂರು ಏನಾದ್ರು ಗಲೀಜಿದ್ರೆ ಶುರು ಮಾಡ್ಕೊಂಡ್ಬಿಡ್ತಾರೆ, ಅದ್ಯಾಕೆ ಗಲೀಜಾಗಿಟ್ಟಿದ್ಯಾ, ಇದ್ಯಾಕೆ ಗಲೀಜಾಗಿಟ್ಟಿದ್ಯಾ.
Come out.
Come.
ಊಟಕ್ಕೆ ಅಂತ ಆರ್ಡರ್ ಮಾಡಿದ್ರು. ಬುಫೆ ಇತ್ತು, ಬುಫೆಗೆ ಹೋಗೋಷ್ಟು ನಮಗೆ ಯಾಕೋ ಸುಸ್ತಾಗಿತ್ತು. ಬೆಳಗ್ಗೆ ಎಲ್ಲ ಬಂಡೀಪುರ ಇದಕ್ಕೆ ಹೋಗಿದ್ವಲ್ಲ ಸಫಾರಿಗೆ, ಅದಕ್ಕೆ ನಾನು ಸೊ ಏನು ಆರ್ಡರ್ ಮಾಡಿದಾರೆ ಅಂದರೆ ಚಿಕನ್ ಸ್ಟಾರ್ಟರ್ಸ್, ತಂಗಡಿ ಕಬಾಬ್ ಏನು ಬರುತ್ತೆ ಅದು, ಮತ್ತು ಮಟನ್ ಬಿರಿಯಾನಿ, ಮತ್ತು ದಿವತ್ಗೆ ಚಪಾತಿ ಏನು ಬರುತ್ತೆ ಅದು, ಮತ್ತು ಅವನಿಗೆ ಡೆಸರ್ಟ್ ತುಂಬ ಇಷ್ಟ, ಪ್ಯಾನಕೋಟ ಅಂತ ಬರುತ್ತೆ, ಅದನ್ನು ಆರ್ಡರ್ ಮಾಡಿದ್ದೀವಿ. ಈಗಂತೂ ಇವನು ನಿಜವಾಗ್ಲೂ ಅವನಾಗ ಅವನೇ ನೀಟಾಗಿ ಕುತ್ಕೊಂಡು ತಿನ್ಕೋತಾನೆ. ಅವ್ನಿಗೆ ಎಲ್ಲಿ ಸ್ಕೂಲಿಗೆ ಕಳಿಸ್ತಾ ಇದೀವಲ್ಲ ಸ್ಪೆಷಲ್ ಸ್ಕೂಲು, ಅದು ಅವ್ನಿಗೆ ತುಂಬ ಹೆಲ್ಪ್ ಮಾಡಿದೆ. ಬರೀ ಓದೋದ್ರಲ್ಲಿ ಅಂತ ಅಲ್ಲ, ಅವ್ರು ಈ ಥರ ಈಟಿಂಗ್ ಹ್ಯಾಬಿಟ್ಸ್ ಇರ್ಬೋದು, ತುಂಬಾ ಇಂಪ್ರೂವ್ಮೆಂಟ್ ಮಾಡಿಸಿದ್ದಾರೆ. ಸೊ ನನಗೆ ಇವ್ರು ನೋಡಿ ಇವರೇ ಸರ್ವ್ ಮಾಡಿಕೊಡ್ತಾ ಇದ್ದಾರೆ ಊಟನ. ಬಟ್ ನನಗೇನು ಗೊತ್ತಾ, ಚಿಕ್ಕದ್ರಿಂದನೂ ಅಷ್ಟೇ ನಾನು ತುಂಬ ಕಮ್ಮಿ ಕಮ್ಮಿ ಸಿಗೋದು ತಿನ್ನೋದು. ನೋಡಿ ಬಿರಿಯಾನಿ ಅವ್ರು ತರಿಸಿದ್ದಾರೆ, ಬಟ್ ನಾನು ಇಷ್ಟೇ ತಿನ್ನೋದು, ಅದಕ್ಕಿಂತ ಜಾಸ್ತಿ ನನಗೆ ತಿನ್ನೋಕ್ಕಾಗಲ್ಲ.
ನಾನು ಜಸ್ಟ್ ಈಗ ನಿಮ್ಮ ಜೊತೆ ಏನು ಶೇರ್ ಮಾಡಿಕೊಂಡೆ ಅಲ್ವಾ ಇವ್ರ ಬಗ್ಗೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸಿಕೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನ್ನ ಥರ ತುಂಬ ಜನ ಇಂಟರ್ ಕ್ಯಾಸ್ಟ್ ಅಥವಾ ಇಂಟರ್ ಸ್ಟೇಟ್ ಮದುವೆ ಆಗಿರ್ತಾರೆ. ಸೊ ಅವ್ರಿಗೂ ಸ್ವಲ್ಪ ಗೊತ್ತಾಗುತ್ತೆ ಹೇಗೆ ಅಂತ.
ಕನ್ನಡ ಮಾತಾಡ್ಸೋಣ, ಕನ್ನಡ ಬರುತ್ತೆ.
ಸರಿ,
ಆ್ಯಂಡ್ ವೀಡಿಯೋಲಿ ಯಾವತ್ತೂ ಮಾತಾಡಿಲ್ಲ, ಬಟ್ ನನ್ನ ಹತ್ರ ಮಾತಾಡ್ತಿರ್ತಾರೆ. ಇವತ್ತು ಮಾತಾಡ್ಸೋಣ.
ಮಾತಾಡು.
ಹ್ಞೂ ಮಾತಾಡಿ, ಹ್ಞೂ ಮಾತಾಡಿ, ಕನ್ನಡ ಮಾತಾಡಿ.
ಏನು ಮಾತಾಡ್ಬೇಕಾ?
ಏನು ಮಾತಾಡಬೇಕು ಅಂದರೆ ಏನಾದರೂ ನಿಮ್ಗೇನು ಬರುತ್ತೆ ಅದನ್ನು ಮಾತಾಡಿ.
ಏನು ಊಟ ಆಯ್ತಾ?
ಏನು ಊಟ ಆಯಿತಾ? ಓಕೆ, ಆಮೇಲೆ?
ಊಟ ಆಯ್ತಾ?
ಹ್ಞೂ ಊಟ ಆಯಿತು. ನಿಮ್ಮದು
ನಮ್ಮದು ಆಯಿತು.
ಆಯಿತಾ? ಏನು ತಿಂದ್ರಿ?
ನಮ್ಮ ಬಿರಿಯಾನಿ ಬಿರಿಯಾನಿ ತಿಂದ್ರಿ.
ಬಿರಿಯಾನಿ ತಿಂದ್ರಾ? ಮತ್ತೆ
ಜಾಸ್ತಿ ಮಾತಾಡಬೇಡ.
ಜಾಸ್ತಿ ಮಾತಾಡಬೇಡ ಮತ್ತೆ. ಓಕೆ, ಆಮೇಲೆ how are you? Ask them how are you.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾಂ,
ಜಾಸ್ತಿ ಮಾತಾಡಬೇಡ.
ಜಾಸ್ತಿ
This is what I use mostly while driving.
Is it while car driving? ಆಮೇಲೆ ಒಂದು ಗಾಲಿ.
ಏಯ್ ನಿಮ್ಮಜ್ಜಿ.
ಏಯ್ ನಿಮ್ಮ ಅಜ್ಜಿ, ವಾವ್, ನಾ ಹೇಳ್ಕೊಟ್ಟಿಲ್ಲ, ನಾನು ಹೇಳ್ಕೊಟ್ಟಿಲ್ಲ ಇದು.
This is uh, standard Kannada slang that you should know when you're driving in Bangalore at least.
ಹ್ಞೂ ಹ್ಞೂ Right, thank you very much.
Even if you don't know, people will teach you, so don't worry.
That is true, people will anyways teach you. ಊಟ ಗೀಟ ಮಾಡ್ಕೊಂಡು ಎಲ್ಲ ಮಲ್ಕೊಂಡೇ ಬಿಟ್ಟಿದ್ವಿ. ಯಾಕಂದರೆ ಇವತ್ತು ಬೆಳಗ್ಗೆ ಎದ್ದು ನಾವು ಸಫಾರಿಗೆಲ್ಲ ಒಂದು ರೌಂಡ್ಗೆ ಹೋಗಿ ಬಂದಿದ್ವಿ. ಎಷ್ಟು ಆರು ಗಂಟೆಗೆ ಎದ್ದು ಎಲ್ಲ ಫುಲ್ ಎಕ್ಸಾಸ್ಟ್ ಆಗಿ ಕೂತಿದ್ವಿ. ಸೊ ಇವತ್ತು ಹಾಕ್ಕೊಂಡಿರೋದು ಸ್ವಲ್ಪ ಬಂಡೀಪುರ್ಗೆನೇ ಆಗೋ ಥರ ನೋಡಿ, ಅದೇ ಥರ ತೊಗೊಂಡಿದ್ದೀವಿ. ಇವರು ನೋಡಿ ಎಲ್ಲ ಜನ್ ಕ್ಯಾಪ್ ಪ್ರಿಂಟ್ಸ್ ಬೋಲ್ತೆ. This is wild leopard print, sorry leopard prints ಥರ ಅವರು ಕರ್ಟನ್ಸ್ ಹಾಕಿದ್ದಾರೆ. ನಾನು ಅದೇ ಥರ ಡ್ರೆಸ್ನ ತೊಗೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಆಗಿತ್ತು ಲೆಪರ್ಡ್ ವೈಲ್ಡ್ ಪ್ರಿಂಟ್ಸ್ದು, ತೊಗೋಬೇಕು ತೊಗೋಬೇಕು ಅಂತ, ಅದಕ್ಕೆ ಈ ಸತಿ ತೊಗೊಂಡೆ.
ದಿವಿತ್ ಅಂತೂ ಫುಲ್ಲು ಗೊರಕೆ ಹೊಡ್ಕೊಂಡು ಮಲಗಿದ್ದಾನೆ, ಅಷ್ಟು ಫುಲ್ಲು ಚೆನ್ನಾಗಿ ಸುಸ್ತಾಗಿದೆ. ನನಗೆ ಮೇನ್ ಟಾರ್ಗೆಟ್ ಇದ್ದಿದ್ದೇನಪ್ಪ ಅಂದರೆ ಅವ್ನ ಬರ್ತಡೇಲಿ ಅವ್ನಿಗೆ ಇಷ್ಟ ಆಗೋ ಥರ ಪ್ರಾಣಿಗಳ ಜೊತೆ ಅವನು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಸೊ ನನ್ನ ಆಸೆ ಥರನೇ ಅಷ್ಟೇ ಚೆನ್ನಾಗಿ ಅವ್ನು ನೆನ್ನೆ ಎಲ್ಲಿ ಉಳ್ಕೊಂಡಿದ್ವಿ, ಅಲ್ಲಿ ಎಲ್ಲ ಥರ ಪ್ರಾಣಿಗಳಿತ್ತು. ನಾನು ತೋರಿಸ್ತೀನಿ ವೀಡಿಯೋಲಿ, ಜಿಂಕೆ ಇರ್ಬೋದು ಅಥವಾ ಕೋಳಿ, ಮೊಲ ಎಲ್ಲ ಇತ್ತು.
ಸರಿ, ತೆಗೆದು ನೋಡೋಣ ಬನ್ನಿ.
ಅದ್ರ ಜೊತೆ ಫುಲ್ ಎಂಜಾಯ್ ಮಾಡಿದ್ದಾನೆ.
ನಿನ್ನೆ ಉಳ್ಕೊಂಡಿದ್ವಲ್ಲ ಅಲ್ಲಿ ಇಷ್ಟೊತ್ತಿಗೆ ಫುಲ್ಲು ಇದು ಪ್ರಾಣಿಗಳೆಲ್ಲ ಬಂದ್ಬಿಟ್ಟಿತ್ತು. ಇಲ್ಲೇನಿಲ್ಲ, ಈ ಥರ ಇವರು ಗಾಡೆಲ್ಲ ಹಾಕಿದ್ದಾರಲ್ಲ.
ನೋಡಿ, ಇದು ನಿನ್ನೆ ಉಳ್ಕೊಂಡಿದ್ವಲ್ಲ, ನಮ್ಮ ಜಸ್ಟ್ ರೂಮ್ ಈಚೆ ಬಂದರೆ ಸಾಕು ಕೋತಿಗಳಿರ್ಬೋದು, ಈ ಥರ ಜಿಂಕೆಗಳು ಎಲ್ಲ ಇದ್ವು. ನಿನ್ನೆ ನಾವು ಉಳ್ಕೊಂಡಿದ್ದು Country Club Resorts in Bandipur ಅಂತ. ಬಟ್ ಎಷ್ಟು ಚೆನ್ನಾಗಿತ್ತು, ಆ್ಯನಿಮಲ್ಸ್ ಇತ್ತು, ಬಟ್ ತುಂಬ ಕೆಟ್ಟದಾಗಿ ಮೇಂಟೈನ್ ಮಾಡಿದ್ದಾರೆ, ಒಂಚೂರು ಚೆನ್ನಾಗಿಲ್ಲ. ನನ್ನ ರಿವ್ಯೂ ಹೇಳೋದಾದ್ರೆ ಯಾರೂ ಅಪ್ಪಿ ತಪ್ಪಿ ಕಂಟ್ರಿ ಕ್ಲಬ್ಗಂತೂ ಹೋಗಬೇಡಿ. ನಾ ಇವತ್ತು ನಾವು ಉಳ್ಕೊಂಡಿರೋದು ಸರಾಯ್ ರೆಸಾರ್ಟ್ಸ್ ಅಂತ. ಇದು ಬಂಡೀಪುರಲ್ಲೇ ಇರೋದು. ಇದೊಂದು ಸ್ವಲ್ಪ ಎಕ್ಸ್ಪೆನ್ಸಿವ್, ಅಂದರೆ ಪರ್ ಡೇ ನಮಗೆ ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ ಬೀಳ್ತು. ಬಟ್ ಇವ್ರದ್ದು ಸರ್ವಿಸ್ ಆಗಿರ್ಬೋದು, ಸ್ಟೇ ಆಗಿರ್ಬೋದು, ಫುಡ್ ಎಲ್ಲ ಪ್ರತಿಯೊಂದು ಅದೇ ಥರ ಸ್ಟ್ಯಾಂಡರ್ಡ್ ಆಗಿ ತುಂಬ ಚೆನ್ನಾಗಿದೆ.
See, see, what is this? Tea?
ದಿವ್ಯತೆ ಏನು ಗೊತ್ತಾ, ಈ ನಡುವೆ ನನ್ನ ಮಾತು ಹೇಳಿದ್ನ ಸ್ವಲ್ಪನೂ ಕೇಳಲ್ಲ, ತುಂಬ ಹಠ ಮಾಡ್ತಾನೆ. ನನ್ನ ಕಂಡ್ರೆ ಚೂರು ಹೆದರಿಕೆ ಇಲ್ಲ. ನೋಡಿ, ಹಾಲು ಕುಡಿಸ್ತಾಣ ಅಂದರೆ ಸ್ವಲ್ಪನೂ ನನ್ನ ಮಾತು ಕೇಳಲ್ಲ. ಬಟ್ ಅವ್ರ ಅಪ್ಪನ ಮಾತು ಮಾತ್ರ ಚೆನ್ನಾಗಿ ಕೇಳ್ತಾನೆ. ಅಂದರೆ ಅವರಪ್ಪ ಏನು ಗೊತ್ತಾ, ತುಂಬ ಸ್ಮೂತಾಗಿ ಸಮಾಧಾನವಾಗಿ ಎಲ್ಲ ಮಾಡಿ ಹೇಳ್ತಾರೆ. ಇಲ್ಲ ಅಂದರೆ ಕೋಪ ಬಂದರೆ ಒಂದು ಚೆನ್ನಾಗಿ ಕಿರ್ಚ್ತಾರೆ. ಅದಕ್ಕೆ ಅವ್ರ ಅಪ್ಪ ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಕಾಮಾಗಿ ಅವ್ರನ್ನ ಮಗನ್ನ ಕೂರಿಸ್ಕೊಂಡು ಹಾಲು ಕುಡಿಸ್ತಾ ಇದ್ದಾರೆ. ನಾನು ಅವ್ರು ಹಾಲು ಕುಡಿಸ್ಲಪ್ಪ, ನಾನು ಪಾಡ್ ನಾನು ಕಾಫಿ ಕುಡಿಯೋಣ ನೆಮ್ಮದಿಯಾಗಿ ಅಂದ್ಬಿಟ್ಟು ಬಿಗ್ ಬಾಸ್ ಎಪಿಸೋಡ್ಸ್ ಎಲ್ಲ ಮಿಸ್ ಆಗೋಗಿತ್ತು ನನಗೆ. ಅದಕ್ಕೆ ಒಂದು ಎಪಿಸೋಡ್ನ ನೋಡ್ತಾ ಆರಾಮಾಗಿ ಕಾಫಿ ಕುಡಿತಾ ಇದ್ದೀನಿ.
ರೆಸ್ಟೋರೆಂಟ್ ಮತ್ತು ಪೂಲೆಲ್ಲ ನೋಡೋಣ ಅಂತ ಒಂದು ರೌಂಡ್ ಬಂದ್ವಿ. ಬನ್ನಿ ತೋರಿಸಿ.
ಸಂಜೆ ಫ್ರೀ ಇದ್ವಲ್ವ, ಅದಕ್ಕೆ ರೆಸ್ಟೋರೆಂಟು ಮತ್ತು ಪೂಲ್ ಇದೆ, ಮತ್ತು ಏನಪ್ಪ ಬಾನ್ ಫೈರು ಹಾಕ್ತೀವಿ ಅಂತ ಅಂದರು. ಅದಕ್ಕೆ ರೆಸ್ಟೋರೆಂಟ್ ನೋಡ್ಕೊಂಬರೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಹೇಳ್ತೀನಿ. ಕ್ವಾಲಿಟಿ ಆಗಿರ್ಬೋದು ಅಥವಾ ಒಂದು ಕ್ವಾಲಿಟಿ ಆಫ್ ಕ್ರೌಡ್ ಇಲ್ಲಿಗೆ ಏನು ಬರ್ತಾರೆ ಅದು ಕೂಡ ತುಂಬ ಚೆನ್ನಾಗಿದೆ.
ಮೂವಿ ಇದೆಯಂತೆ, ಅದನ್ನ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
Its most famous residents with all the food they need.
Tiger!
This young female has two young cubs.
See, baby tiger.
Cut the cake. Wait, wait, we'll cut it. No, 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 wait.
Oh my God.
Happy birthday Divith, happy birthday Divith ಪುಟ.
ರಾತ್ರಿ ಕೇಕ್ನ ಇವರೇ ಕಳಿಸಿದ್ರು. ಸೊ ಕೇಕ್ ಕಟ್ ಮಾಡ್ತಾ ಇವತ್ತಿನ ಬರ್ತ್ಡೇ ವ್ಲಾಗ್ ಏನಿದೆ ಇದನ್ನು ಮುಗಿಸ್ತಾ ಇದ್ದೀನಿ. ನಾನು ತುಂಬ ಶೇರ್ ಮಾಡ್ಕೊಂಡಿದ್ದೀನಿ, ಅಂದರೆ ನನ್ನ ಜರ್ನಿ ಏನಿದೆ ಯೂಟ್ಯೂಬಲ್ಲಿ, ಅದರಲ್ಲಿ ಅದು ಚಿಕ್ಕವನಿಂದ ಹಿಡಿದು ಅವ್ನ ಇಂಪ್ರೂವ್ಮೆಂಟ್ಸ್ ಏನಿದೆ ಅದನ್ನು ನೀವೆಲ್ಲ ಪ್ರತಿಯೊಂದು ನನ್ನ ವ್ಯೂವರ್ಸ್ ನೋಡಿದ್ದೀರಾ. ಅದಕ್ಕೆ ಇವತ್ತು ಬರ್ತ್ಡೇ ವ್ಲಾಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
Birthday to you. Happy
Happy birthday.
Happy birthday.
Cut it. Hmm.
Cut the cake.
ज़्यादा ही छोटा स्लाइस कट कर दिया।
Ah, now shall we eat? Enough, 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 enough. Mm.
Hmm.
Happy birthday, Chinnamari. Happy birthday, Bangara. Thanks, Jan. Thanks for this lovely vacation.
ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಮತ್ತು ದಿವಿತ್ ಮೇಲೆ ಇದೇ ಥರ ಇರಲಿ ಅಂತ ಹೇಳ್ತಾ ಬಾಯ್ ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಆ್ಯಕ್ಚುಲಿ ನನಗೆ ಫಂಕ್ಷನ್ಸ್ ಇದೆ ಮ ಮೈಸೂರಲ್ಲಿ, ಅದರಲ್ಲಿ ನನ್ನ ರಿಲೇಟಿವ್ಸ್ ಏನಿದ್ದಾರೆ ಅವ್ರನ್ನೆಲ್ಲ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. Okay, meet you next in my next vlogs ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ನಿಶಾ ಚಂದ್ರ. ಬಾಯ್ ಬಾಯ್.